Friends, welcome to Kanamadi I A S and K A S YouTube channel. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರ ಹಲವಾರು ಸಮಿತಿಗಳನ್ನು ಅಪಾಯಿಂಟ್ ಮಾಡಿದೆ ಬೇರೆ ಬೇರೆ ವಿಷಯಗಳಿಗೆ. ನಿಮಗೆ ಮುಂಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಈ ಸಮಿತಿಗಳ ಉಪಯೋಗ ಆಗ್ತವೆ. ಅದರೊಳಗೂ ಆಯ್ದ ಸಮಿತಿಗಳ ಬಗ್ಗೆ ನಾನಿವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಆಮೇಲೆ ಎಲ್ಲರೂ ಕೂಡ ಈ ವಿಡಿಯೋನ ನೋಡಿ ಒಂದು ಕಡೆ ನೀವು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಅಪ್ಕಮಿಂಗ್ ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ಸಹಾಯ ಆಗ್ತವೆ ಫ್ರೆಂಡ್ಸ್. ಹೀಗೆ ಕರ್ನಾಟಕ ಸರ್ಕಾರದ್ದು ಕೂಡ ಸಪ್ರೇಟ್ ಇರುವಂಥ ಸಮಿತಿಗಳನ್ನು ಡೆಫಿನೆಟ್ಲಿ ನಾನು ಮುಂದಿನ ದಿನಗಳಲ್ಲಿ ಈಗ ಒಂದು ವಾರದೊಳಗಾಗಿ ನಿಮಗೆ ಕರ್ನಾಟಕದ್ದು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟ್ಗೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ, ಮಧ್ಯಪ್ರದೇಶ್ ಅರಣ್ಯ ಇಲಾಖೆ, ಇವರು ಈ ಚಿರತೆಗಳ ಓಕೆ ಪ್ರಾಜೆಕ್ಟ್ ಚಿರತೆ ಇದೆ ಅಲ್ವಾ, ಇದಕ್ಕೆ ಒಂದು ಸ್ಟಿಯರಿಂಗ್ ಕಮಿಟಿ ಅಂತ ರಚನೆ ಮಾಡಿದ್ದಾರೆ. ಚಿರತೆಗಳನ್ನು ನಮ್ಮ ದೇಶದೊಳಗೆ ಬದುಕಿಸಬೇಕು ಅಂತ ಎಲ್ಲ ಪ್ರಯತ್ನಗಳು ನಡೆದಿದ್ದಾವೆ. ಬಟ್ ಆಫ್ರಿಕಾದಿಂದ ಬಂದಿರುವಂಥ ಚಿರತೆಗಳು ಇಲ್ಲಿ ಅಷ್ಟೊಂದು ಹೊಂದಾಣಿಕೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಸೊ ಈ ಒಂದು ನ್ಯಾಷನಲ್ ಏನು ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಏನಿದೆ, National Tiger Conservation Authority N T C, so ಅವರು ಒಂದು ಸಮಿತಿನ ಅಪಾಯಿಂಟ್ ಮಾಡಿದರೆ ಇದು ಹನ್ನೊಂದು ಜನರ ಒಂದು ಸಮಿತಿ ಕೂಡ ಆಗಿದೆ. ಚಿರತೆಗಳಿಗೆ ಏನೇನೆಲ್ಲ ಪ್ರೊವೈಡ್ ಮಾಡಬೇಕು, ಹೇಗೆ ಅವಕ್ಕನ್ನ ಬದುಕಿಸಬೇಕು, ಆಮೇಲೆ ಅವಕ್ಕೆ ಏನೇನೆಲ್ಲ ಥ್ರೆಟ್ ಇದ್ದಾವೆ ಅನ್ನೋದನ್ನು ಸ್ಟಡಿ ಮಾಡಲಿಕ್ಕೆ ಡಾಕ್ಟರ್ ರಾಜೇಶ್ ಗೋಪಾಲ್ ಅವರ ನೇತೃತ್ವದಲ್ಲಿ ಈ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ ಫ್ರೆಂಡ್ಸ್. ಇದರ ಪ್ರಧಾನ ಕಾರ್ಯದರ್ಶಿ ಕೂಡ ಇದ್ದಾರೆ. ಇದು ಅಂತಾರಾಷ್ಟ್ರೀಯ ಚಿರತೆಯ ತಜ್ಞರ ಒಂದು ಸಲಹೆ ಮಾಡಬೇಕು, ಅಂತಾರಾಷ್ಟ್ರೀಯ ಮಟ್ಟದೊಳಗೂ ಒಂದು ಸಲಹೆ ಮಾಡಲಿಕ್ಕೆ ಒಂದು ಸಮಿತಿ ಮಾಡಬೇಕು ಅಂತ ಏನು ನಿಯಮ ಇದೆ, ಅದರ ಅಡಿಯೊಳಗಡೆ ಈ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ನೆಕ್ಸ್ಟ್ ಡಿಜಿಟಲ್ ಆರ್ಥಿಕತೆ. ನೋಡಿ, ನಮ್ಮ ಆರ್ಥಿಕತೆ ಇವತ್ತು ಡಿಜಿಟಲ್ ಆರ್ಥಿಕತೆಯಾಗಿ ಕನ್ವರ್ಟ್ ಆಗ್ತಾ ಇದೆ. ಜಗತ್ತಿನೊಳಗೆ ನಡೆಯುತ್ತಾ ನಡೀತಾ ಇರುವಂಥ ಫಾರ್ಟಿ ಪರ್ಸೆಂಟ್ ಆಫ್ the ಈ ಟ್ರಾನ್ಸಾಕ್ಷನ್ ಏನಿದಾವೆ ಡಿಜಿಟಲ್ ಟ್ರಾನ್ಸಾಕ್ಷನ್, ಅದು ಜಗತ್ತಿನ ನಲವತ್ತು ಪರ್ಸೆಂಟ್ ಭಾರತದೊಳಗೆ ನಡೀತಾ ಇದೆ friends. Google Pay, PhonePe, okay, so ಈ ಒಂದು ಎಲ್ಲ ಪ್ಲ್ಯಾಟ್ಫಾರ್ಮ್ಗಳಿಂದಾಗಿ ಡಿಜಿಟೈಸೇಷನ್ ಹೆಚ್ಚಿಗೆ ಆಗ್ತಾ ಇರೋದನ್ನು ಕಾಣ್ತೀವಿ. ಇದರ ಉದ್ದೇಶ ಏನಂದರೆ ಡಿಜಿಟಲ್ ಆರ್ಥಿಕತೆಯ ಬೆಳವಣಿಗೆಯನ್ನು ಪರಿಶೀಲಿಸಲು ಮತ್ತು ಭವಿಷ್ಯಕ್ಕೆ ಮಾರ್ಗದರ್ಶನ ನೀಡಲು. ಓಕೆ, ಸೊ ಡಿಜಿಟಲ್ ಆರ್ಥಿಕತೆ ಬೆಳವಣಿಗೆಯನ್ನು ಪರಿಶೀಲನೆ ಮಾಡಲಿಕ್ಕೆ ಅಷ್ಟೇ ಅಲ್ಲ, ಭವಿಷ್ಯದೊಳಗೆ ಹೆಂಗೆ ಡಿಜಿಟಲ್ನ ಡಿಜಿಟೈಸೇಷನ್ನ ಸೇಫ್ ಆಗಿಡಬೇಕು ಅನ್ನೋದನ್ನು ಸ್ಟಡಿ ಮಾಡಲಿಕ್ಕೆ ಅಂತ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಿದ್ದಾರೆ. ಇದರ ಅಧ್ಯಕ್ಷರು ಬಂದ್ಬಿಟ್ಟು doctor Krishnamurthy Subramanian. Okay, doctor Krishnamurthy Subramanian ಇವರು ಮಾಜಿ ಪ್ರಧಾನ ಆರ್ಥಿಕ ಸಲಹೆಗಾರರಾಗಿ ಕೂಡ ಕೆಲಸ ಮಾಡಿದ್ದಾರೆ ಫ್ರೆಂಡ್ಸ್. ಇಂಪಾರ್ಟೆಂಟ್ ಈ ಸಮಿತಿ. ಈ ಸಮಿತಿ ಕೊಟ್ಟಿರುವಂಥ ಶಿಫಾರಸುಗಳನ್ನ ನೋಡಬೇಕು ಅಂದರೆ ಡಿಜಿಟಲ್ ಪಾವತಿಗಳಿಗೆ ಬಂಡವಾಳದ ಹೆಚ್ಚಳ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಸೈಬರ್ ಭದ್ರತೆ ಬಲಪಡಿಸುವ ತಂತ್ರಜ್ಞಾನಕ್ಕೆ ನಾವು ಒತ್ತನ್ನು ಕೊಡಬೇಕು ಅಂತ ಹೇಳಿದ್ದಾರೆ. Because cyber ಕ್ರೈಮ್ಸ್ಗಳು ಹೆಚ್ಚಿಗೆ ಆಗ್ತಿದ್ದಾವೆ. ಅಷ್ಟೇ ಅಲ್ಲ, ಆರ್ಥಿಕ ಕ್ರಮಗಳನ್ನು ತಡೆಯಲು ಆಧುನಿಕ ವಿಧಾನಗಳ ಬಳಕೆಗೆ ನಾವು ಹೋಗಲೇಬೇಕು ಅಂತ ಕೂಡ ಹೇಳಿದ್ದಾರೆ. Because ಈ ಒಂದು ಆರ್ಥಿಕ ಅಕ್ರಮಗಳು ಇವತ್ತು ನಮ್ಮ ದೇಶದೊಳಗೆ ಜಗತ್ತಿನೊಳಗೆ ಹೆಚ್ಚಿಗೆ ಆಗ್ತಿದ್ದಾವೆ. ಇದನ್ನು ತಡೀಲಿಕ್ಕೆ ಆಧುನಿಕ ವಿಧಾನಗಳನ್ನು ನಾವು ಅಳವಡಿಸಿಕೊಂಡ್ರೆ ಮಾತ್ರ ನಮ್ಮ ಆರ್ಥಿಕತೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆ ಅಂತ ಕೂಡ ಹೇಳಿದ್ದಾರೆ. ನೆಕ್ಸ್ಟ್, ಮಹಿಳಾ ಮೀಸಲಾತಿ ಅನುಷ್ಠಾನ ಅನುಷ್ಠಾನ ಸಮಿತಿ ಅಂತ ಮಾಡಿದ್ದಾರೆ ಸರ್ಕಾರದವರು. ನಿಮಗೆಲ್ಲ ಗೊತ್ತಿದೆ, ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಈ ಒಂದು ಲೋಕಸಭೆಯಲ್ಲಿ ಮತ್ತು ರಾಜ್ಯಗಳ ವಿಧಾನಸಭೆಯಲ್ಲಿ ಮೀಸಲಾತಿಯನ್ನು ಕೊಡಬೇಕು ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ನೂರ ಆರನೇ ಅಮೆಂಡ್ಮೆಂಟ್ ಕೂಡ ಇದ್ರ ಸಂಬಂಧ ಮಾಡಿದೆ. ಸೊ ಆ ಉದ್ದೇಶಕ್ಕಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಜ್ಯಸಭೆಯಲ್ಲಿ ಅಂಗೀಕರಿಸಿದ ಮಹಿಳಾ ಮೀಸಲಾತಿ ಬಿಲ್ಲನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು, ಓಕೆ, ಅದನ್ನು ಕಂಪ್ಲೀಟಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅಂತಾನೆ ಯಾರು ಅಜಿತ್ ಮೋಹನ್ ಶರಣ್ ಅಜಿತ್ ಮೋಹನ್ ಶರಣ್ ಅವರ ಅಧ್ಯಕ್ಷತೆಯಲ್ಲಿ ಇವು ಒಂದು ಕೇಂದ್ರ ಸರ್ಕಾರ ಒಂದು ಈ ಒಂದು ಸಮಿತಿಯನ್ನ ರಚನೆ ಮಾಡಿದೆ ಫ್ರೆಂಡ್ಸ್. ಇಂಪಾರ್ಟೆಂಟ್, ಇದು ನಿಮಗೆ ಭಾಳ ಕಡೆ ಸಿಗೋದಿಲ್ಲ. ಇವರು ಏನೇನೆಲ್ಲ ಶಿಫಾರಸು ಮಾಡಿದೆ, ಮಹಿಳಾ ಮೀಸಲಾತಿ ಅನುಷ್ಠಾನಕ್ಕೆ ಟೈಮ್ ಫ್ರೇಮ್ ತಯಾರಿಕೆ ಮಾಡಬೇಕು ಅಂತ ಹೇಳಿದೆ. ರಾಜ್ಯ ಮಟ್ಟದಿಂದ ಸಮುದಾಯ ಮಟ್ಟದ ವರಿಷ್ಠ ಗಳ ಆಯ್ಕೆ ಆಗಬೇಕು ಅಂತ ಹೇಳಿದರೆ, ಮಹಿಳಾ ನಾಯಕ್ ನಾಯಕಿಯರ ತರಬೇತಿ ಕಾರ್ಯಕ್ರಮಗಳನ್ನು ಈಗಿನಿಂದಾನೇ ಹಮ್ಮಿಕೋಬೇಕು ಅಂತ ಕೂಡ ಈ ಸಮಿತಿ ಹೇಳಿದೆ. ಅಂದರೆ ಮೀಸಲಾತಿ ಕೊಡೋದ್ರಿಂದ ಈ ನಾಯಕತ್ವದ ಗುಣಗಳನ್ನು ಮಹಿಳೆಯರಲ್ಲಿ ಬೆಳೆಸಲಿಕ್ಕೆ ಈಗಿನಿಂದನೇ ಒಂದು ಪ್ರಯತ್ನಗಳು ಸ್ಟಾರ್ಟ್ ಆಗಬೇಕು ಅಂತ ಕೂಡ ಈ ಸಮಿತಿ ಹೇಳಿದೆ. ಇಂಪಾರ್ಟೆಂಟ್. ನೆಕ್ಸ್ಟ್, ಗ್ರೀನ್ ಹೈಡ್ರೋಜನ್ ಬಳಕೆ ಸಮಿತಿ, ಇದು ಇಂಪಾರ್ಟೆಂಟ್ ಸಮಿತಿಯಾಗಿದೆ ಫ್ರೆಂಡ್ಸ್. ಇದರ ಉದ್ದೇಶ ಏನು ಅಂದರೆ ಗ್ರೀನ್ ಹೈಡ್ರೋಜನ್ ಉತ್ಪಾದನೆ ಮತ್ತು ಬಳಕೆಯನ್ನು ಉತ್ತೇಜಿಸುವುದಾಗಿ. ಇವತ್ತು ಕ್ಲೈಮೇಟ್ ಚೇಂಜ್ ಆಗ್ತಾ ಇರೋದ್ರಿಂದ ಗ್ರೀನ್ ಹೈಡ್ರೋಜನ್ ಕಡೆಗೆ ನಾವು ವಾಲ್ತಾ ಇದ್ವಿ. ಇದರ ಅಧ್ಯಕ್ಷರು ಯಾರು ಅಂದರೆ ಆರ್ ಕೆ ಮಲ್ಹೋತ್ರಾ. ಓಕೆ, ಇದರ ಅಧ್ಯಕ್ಷರಾಗಿ ಆರ್ ಕೆ ಮಲ್ಹೋತ್ರಾ ಅವರನ್ನು ಅಪಾಯಿಂಟ್ ಮಾಡಲಾಗಿದೆ. ಪೆಟ್ರೋಲಿಯಂ ಮತ್ತು ಸುವ್ಯವಸ್ಥಿತ ತಜ್ಞರಾಗಿ ಇವರು ಮೊದಲು ಕೆಲಸ ಮಾಡಿದ್ದಾರೆ R K Malhotra. Green hydrogen important ನೆನಪಿಟ್ಕೊಳ್ರಿ. ಇದರ ಪ್ರಮುಖ ಶಿಫಾರಸು ಏನು ಅಂದರೆ, ಇದು ಪಾಯಿಂಟ್ ಕೂಡ ನಿಮಗೆ ಇಂಪಾರ್ಟೆಂಟ್, ಭಾರತವನ್ನು ಎರಡು ಸಾವಿರದ ಮೂವತ್ತರೊಳಗೆ hydrogen hub, okay hydrogen hub ಆಗಿ ಮಾರ್ಪಾಡು ಮಾಡುವ ಉದ್ದೇಶ, ಗ್ರೀನ್ ಎನರ್ಜಿ ಉತ್ಪಾದನೆ ಮಾಡುವಂಥ ಉದ್ದೇಶವನ್ನು ಇದು ಹೊಂದಿದೆ. ಅಷ್ಟೇ ಅಲ್ಲ, ನೆಕ್ಸ್ಟ್ ಖಾಸಗಿ ಉದ್ಯಮಗಳಿಗೆ ಖಾಸಗಿ ಉದ್ಯಮಗಳಿಗೆ ಸಬ್ಸಿಡಿ ಮತ್ತು ರಿಯಾಯಿತಿಗಳನ್ನು ಕೊಡುವುದು ಇದರ ಉದ್ದೇಶ ಆಗಿದೆ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಯುವಜನರ ಉದ್ಯೋಗ ಮತ್ತು ಆರ್ಥಿಕ ಆರ್ಥಿಕತೆಯ ಸಮಿತಿ. ನೋಡಿ, ಎಂಪ್ಲಾಯ್ಮೆಂಟ್, ಯುವಜನರಿಗೆ ಎಂಪ್ಲಾಯ್ಮೆಂಟ್ ಕೊಡುವ ಉದ್ದೇಶದ ಮುಂದೆ ಯಾವ ಥರ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡ್ಬೋದು, ಎಷ್ಟು ಉದ್ಯೋಗಗಳನ್ನು ಕೊಡ್ಬೋದು ಅಂತ ಲೆಕ್ಕ ಹಾಕಲಿಕ್ಕೆ ಅಂತ ಒಂದು ಅವ್ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸಲಿಕ್ಕೆ, ಮುಂದೆ ಮತ್ತೆ ಎಲ್ಲಿ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡ್ಬೋದು ಅಂತ ತಿಳಿಸ್ಲಿಕ್ಕೆ ಅಂತಾನೆ ಒಂದು ಸಮಿತಿನ ಅಪಾಯಿಂಟ್ ಮಾಡಿದೆ ಕೇಂದ್ರ ಸರ್ಕಾರ. ಸಂಜೀವ್ ಬಾರು, ಓಕೆ, ಇವರು ಒಂದು ಆರ್ಥಿಕ ತಜ್ಞರಾಗಿದ್ದಾರೆ, ವೆಲ್ ನೋನ್ ಆರ್ಥಿಕ ತಜ್ಞರಾಗಿದ್ದಾರೆ. ಸಂಜೀವ್ ಬಾರು ಅವರ ಸಮಿತಿಯನ್ನು ಅಪಾಯಿಂಟ್ ಮಾಡಲಾಗಿದೆ ಫ್ರೆಂಡ್ಸ್. ಇವರು ತಮ್ಮ ಶಿಫಾರಸಿನಲ್ಲಿ ಉದ್ಯೋಗ ಸೃಷ್ಟಿಸಲು ಎಂ ಎಸ್ ಎಂ ಇಗಳಿಗೆ ಬೆಂಬಲ ನೀಡಬೇಕು ಅಂತ ಹೇಳಿದರೆ, micro small and medium scale ಇಂಡಸ್ಟ್ರೀಸ್ಗೆ ಇಂಪಾರ್ಟೆನ್ಸ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಸ್ಕಿಲ್ ಡೆವಲಪ್ಮೆಂಟ್, ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬಜೆಟ್ನ ಹೆಚ್ಚಳ ಮಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ದೇಶೀಯ ಉದ್ಯೋಗಗಳಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೂಡ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ಓಕೆ, ಈ ಸಮಿತಿಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರೊಳಗೆ ಕ ಜಾರಿಗೆ ತಂದಿದ್ದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್, ರಾಷ್ಟ್ರೀಯ ಶಿಕ್ಷಣ ನೀತಿ ನೋಡಿ, N E P national education policy, ಇದನ್ನು ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ, ನೆನಪಿಟ್ಕೊಳ್ರಿ. ಈ ಒಂದು ನೀತಿಯನ್ನು ಜಾರಿಗೆ ತಂದಂಥ ಮೊದಲ ರಾಜ್ಯ ಅಂದರೆ ಕರ್ನಾಟಕ. ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾರಿಗೆ ಬಂದ ನೂತನ ಶಿಕ್ಷಣ ನೀತಿಯ ಅನುಷ್ಠಾನವನ್ನು ಸುಧಾರಿಸಲು ಮತ್ತು ಬದಲಾವಣೆಗೊಳಿಸಲು, ಹೊಸ ಶಿಕ್ಷಣ ನೀತಿಯಲ್ಲಿ ಜಾರಿಗೆಗೊಳಿಸಲು ಮತ್ತು ಅದರಲ್ಲಿ ಬದಲಾವಣೆ ತರಲು ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಕಸ್ತೂರಿ ರಂಗನ್ ಸಮಿತಿ. ಓಕೆ, ಕಸ್ತೂರಿ ರಂಗನ್ ಸಮಿತಿ. ಇದರ ಮುಖ್ಯ ಶಿಫಾರಸುಗಳು ಅಂದರೆ ಏನು ಅಂದರೆ, ಹೊಸ ಶಿಕ್ಷಣ ನೀತಿಯೊಳಗೆ ಇದನ್ನು ಇನ್ಕ್ಲೂಡ್ ಮಾಡಿದ್ದಾರೆ ಫ್ರೆಂಡ್ಸ್. ಪ್ರಾಥಮಿಕ ಶಿಕ್ಷಣದಲ್ಲಿ ತಾಯಿಯ ಭಾಷೆಯ ಬಳಕೆ ಹೆಚ್ಚಿಸಬೇಕು, ಅಂದರೆ ಪ್ರೈಮರಿ ಎಜುಕೇಷನ್ನ ಎಲ್ಲ ಮಕ್ಕಳು ಕೂಡ ಈ ಒಂದು ಮಾತೃಭಾಷೆಯಲ್ಲೇ ಕಲಿಬೇಕು. ನೆಕ್ಸ್ಟ್, ಶೈಕ್ಷಣಿಕ ಹಂತಗಳ ನಡುವೆ ಸಾಂಸ್ಕೃತಿಕ ಸಂಸ್ಕರಣಾ ಕಾರ್ಯಕ್ರಮವನ್ನು ಮಾಡಬೇಕು. ನೆಕ್ಸ್ಟ್, ಹೊಸ ಶಿಕ್ಷಣ ಮಾದರಿಗಳನ್ನು ತಂತ್ರಜ್ಞಾನ ಬಳಸಿಕೊಂಡು ಪ್ರಚಾರ ಮಾಡುವುದು. ಓಕೆ, ತಂತ್ರಜ್ಞಾನ ಆಧಾರಿತ ಶಿಕ್ಷಣಕ್ಕೆ ಮಹತ್ವವನ್ನು ಕೊಡೋದು. ನೀವು ನೋಡಿರ್ಬೋದು ಫ್ರೆಂಡ್ಸ್, ಮೊದಲ ಈ ರೋಬೋಟ್ ಶಿಕ್ಷಕ ಕೇರಳದೊಳಗೆ ಆಲ್ರೆಡಿ ಉಪಯೋಗ ಮಾಡಿದ್ದಾರೆ, ಎರಡು ದಿನದ ಹಿಂದೆ ನ್ಯೂಸ್ ಪೇಪರ್ ಒಳಗೆ ಬಂದಿತ್ತು. ಸೊ ತಂತ್ರಜ್ಞಾನ ಆಧಾರಿತ ಶಿಕ್ಷಣಕ್ಕೆ ಇದರೊಳಗೆ ಮಹತ್ವವನ್ನು ಕೊಡಲಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್, ಗ್ರಾಮೀಣ ಸಮಗ್ರ ಅಭಿವೃದ್ಧಿ ಸಮಿತಿ ಅಂತ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಲಾಗಿದೆ ಇತ್ತೀಚೆಗೆ. ಗ್ರಾಮೀಣ ಪ್ರದೇಶಗಳ ಸಮಗ್ರ ಅಭಿವೃದ್ಧಿಗೆ ಮಾರ್ಗದರ್ಶನ ಇದು ನಡೆಯುತ್ತೆ. ಸ ಸಂಜಯ್ ಚಂದ್ರಶೇಖರ್ ಅವರ ಅಧ್ಯಕ್ಷತೆ ಈ ಒಂದು ಸಮಿತಿ ಅನ್ನ ಅಪಾಯಿಂಟ್ ಮಾಡಲಾಗಿದೆ. ಸಂಜಯ್ ಚಂದ್ರಶೇಖರ್ ಇದಕ್ಕೆ ಒಂದು ಮುಖ್ಯ ಮುಖ್ಯರಿದ್ದಾರೆ. ಅದು ಆದಮೇಲೆ ಇವ್ರು ಹೇಳ್ತಾರೆ, ಗ್ರಾಮೀಣ ಉದ್ಯೋಗಕ್ಕಾಗಿ ಹೊಸ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಹೇಳಿದರೆ, ರೈತರಿಗೆ ಮತ್ತು ಉದ್ಯಮಿಗಳಿಗೆ ಬ್ಯಾಂಕ್ ಸೌಲಭ್ಯಗಳ ಸುಗಮತೆಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಗ್ರಾಮೀಣ ಮೂಲ ಸೌಕರ್ಯ ಅಂದರೆ ಏನೇನು, ರಸ್ತೆಗಳು, ನೀರಿನ ವ್ಯವಸ್ಥೆ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು ಅಂತ ಕೂಡ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್, ಸಾಮಾಜಿಕ ನ್ಯಾಯ ಮತ್ತು ಸಮಾನ ಸಮಾನತೆ ಸಮಿತಿ, ಸೋಷಿಯಲ್ ಜಸ್ಟಿಸ್ ಕಮಿಟಿ ಅಂತ ಇದಕ್ಕೆ ಕರಿತೀವಿ. ಉದ್ದೇಶ ಏನು ಅಂದರೆ ಸಾಮಾಜಿಕ ನ್ಯಾಯ ಮತ್ತು ಅಲ್ಪಸಂಖ್ಯಾತರ, ವೆರಿ ಇಂಪಾರ್ಟೆಂಟ್, ಹಿಂದುಳಿದವರ ಅಲ್ಪಸಂಖ್ಯಾತರ ಅಪ್ಲಿಫ್ಟ್ಮೆಂಟ್ಗೆ ಹತ್ತಿರದಿಂದ ಅಧ್ಯಯನ ಮಾಡು ಮಾಡಿ ಶಿಫಾರಸನ್ನು ಮಾಡೋದು. ನೋಡಿ, ಈವನ್ ಈ ಹಿಂದುಳಿದ ಅಥವಾ ಅಲ್ಪಸಂಖ್ಯಾತರ ಒಂದು ಅಭಿವೃದ್ಧಿಗಾಗಿ ಅಲ್ಪಸಂಖ್ಯಾತರ ಸ್ಥಿತಿಗತಿಗಳನ್ನು ನೋಡಲಿಕ್ಕೆ ಅಂತಾನೆ ಒಂದು ಎರಡು ಸಾವಿರದ ಐದರೊಳಗೆ, ಓಕೆ, ಎರಡು ಸಾವಿರದ ಐದರೊಳಗೆ ರಾಜೇಂದ್ರ ಸಾಚಾರ್, ಓಕೆ, ರಾಜೇಂದ್ರ ಸಾಚಾರ್ ಅನ್ನುವಂಥ ಸಮಿತಿನ ರಚನೆ ಮಾಡಿದ್ರು ಫ್ರೆಂಡ್ಸ್, ರಾಜೇಂದ್ರ ಸಾಚಾರ್. ಇದನ್ನ ನೆನಪಿಟ್ಕೊಳ್ರಿ, ಇದನ್ನೇ ಬಹಳಷ್ಟು ಎಕ್ಸಾಮ್ ಒಳಗೆ ಕೇಳಿದ್ದಾರೆ. ಈಗ ಸಾಮಾಜಿಕ ನ್ಯಾಯ ಮತ್ತು ಸಮಿತಿಗೆ ಅಧ್ಯಕ್ಷರು ವಿಳವೆಲ್ ನಾಗರಾಜನ್ ಇವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ಅಪಾಯಿಂಟ್ ಮಾಡಿದೆ. ಇವೆಲ್ಲ ಕೇಂದ್ರ ಸರ್ಕಾರದ ಸಮಿತಿಗಳಾಗಿದ್ದಾವೆ. S C, S T, O B C ಅಲ್ಪಸಂಖ್ಯಾತರಿಗೆ ಅನುಕೂಲಕರ ನೀತಿಗಳನ್ನ ಮಾಡಬೇಕು ಅಂತ ಇದು ಹೇಳಿದೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಸುಧಾರಣೆ ಮಾಡಬೇಕು ಅಂತ ಹೇಳಿದೆ. ಮಹಿಳಾ ಮತ್ತು ಮಕ್ಕಳ ಶೋಷಣೆಗಾಗಿ ವಿಶೇಷ ನಿಧಿಯನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಪೋಷಣೆಗಾಗಿ, ಓಕೆ, ಮಹಿಳಾ ಮತ್ತು ಮಕ್ಕಳ ಪೋಷಣೆಗಾಗಿ ವಿಶೇಷ ನಿಧಿಯನ್ನ ಘೋಷಣೆ ಮಾಡಬೇಕಾಗಿದೆ ಅಂತ ಕೂಡ ಹೇಳಿದೆ. ನಾಟ್ ಶೋಷಣೆ, it's a it's a ಪೋಷಣೆ. ಓಕೆ, ನೆಕ್ಸ್ಟ್ ಆರೋಗ್ಯ ಸೇವೆ ಪುನರಾವೃತ್ತಿ ಸಮಿತಿ ಮೀನ್ಸ್ ಭಾರತದೊಳಗಿರುವಂಥ ಆರೋಗ್ಯ ಸೇವೆಗಳನ್ನು ಓವರ್ ಆಲ್ ಆಗಿ ಚೆಕ್ ಮಾಡಲಿಕ್ಕೆ ಅಂತ it's it's very important. ನಮ್ಮ ಗ್ಲೋಬಲ್ ಸ್ಟ್ಯಾಂಡರ್ಡ್ ಆಗಿಲ್ಲ, ಅವುಗಳನ್ನು ಇಂಪ್ರೂವ್ ಮಾಡಬೇಕು ಅಂತ ಆರೋಗ್ಯ ವ್ಯವಸ್ಥೆಯಲ್ಲಿ ಇರುವಂಥ ಒಂದು ಮೂಲ ಸೌಕರ್ಯಗಳ ಸುಧಾರಣೆಗಾಗಿ ಈ ಸೌಮ್ಯ ಸ್ವಾಮಿನಾಥನ್, ಎಂ ಎಸ್ ಸ್ವಾಮಿನಾಥನ್ ಅವರ ಮಗಳು ಸೌಮ್ಯ ಸ್ವಾಮಿನಾಥನ್ ಅವರ ಅಧ್ಯಕ್ಷತೆಯಲ್ಲಿ, ಡಾಕ್ಟರ್ ಸೌಮ್ಯ ಸ್ವಾಮಿನಾಥನ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಿತಿಯನ್ನು ನೇಮಕ ಮಾಡಲಾಗಿದೆ ಫ್ರೆಂಡ್ಸ್. ಮುಖ್ಯ ಶಿಫಾರಸುಗಳೇನೆಂದರೆ ಸಮಗ್ರ ಆರೋಗ್ಯ ವಿಮಾ ಯೋಜನೆ, ಆರೋಗ್ಯ ಕೇಂದ್ರಗಳಿಗೆ ಹೆಚ್ಚಿನ ಬಂಡವಾಳ ಮತ್ತು ವೈದ್ಯಕೀಯ ಶಿಕ್ಷಣಕ್ಕೆ ಧನ ಸಹಾಯ ಮಾಡಬೇಕು ಅಂತ ಕೂಡ ಈ ಸಮಿತಿ ತನ್ನ ವರದಿಯಲ್ಲಿ ಹೇಳಿದೆ. ನೆಕ್ಸ್ಟ್ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯೋಗ ಸಾಧನೆ ಸಮಿತಿ ಅಂತ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಿದ್ದಾರೆ. ಕೌಶಲ್ಯ ಅಭಿವೃದ್ಧಿಗಳನ್ನ ಹೇಗೆ ಮಾಡಬೇಕು ಆ್ಯಂಡ್ ಯುವ ಜನರಿಗೆ ಹೇಗೆ ಕೌಶಲ್ಯಗಳನ್ನು ಗಳಿಂದ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಹೆಲ್ಪ್ ಮಾಡಬೇಕು ಅಂತ ಈ ಸಮಿತಿಗೆ ರೆಕಮೆಂಡೇಶನ್ ಕೊಡಲಿಕ್ಕೆ ಹೇಳಿತು. ಅನಿಲ್ ಡಾಗರ್ ಇದರ ಅಧ್ಯಕ್ಷರಾಗಿದ್ದರು ಫ್ರೆಂಡ್ಸ್. ಈ ಸಮಿತಿಯ ಅಧ್ಯಕ್ಷರು ಅನಿಲ್ ಡಾಗರ್ ಆಗಿದ್ರು. ಇವರ ಮುಖ್ಯ ಶಿಫಾರಸು ಅಂದರೆ ಯುವಜನ ಯುವಜನರಿಗಾಗಿ ಉದ್ಯೋಗ ಸೃಷ್ಟಿ ಕಾರ್ಯಕೋಶ ಅಂತ ಇವ್ರು ಹೇಳಿದ್ದಾರೆ. ಆ್ಯಂಡ್ ಉದ್ಯೋಗ ತರಬೇತಿಗಾಗಿ ಸರ್ಕಾರಿ ಯೋಜನೆಗಳ ಪುನರ್ ವ್ಯಾಖ್ಯಾನ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಹೊಸ ಉದ್ಯಮಶೀಲತೆ ತರಬೇತಿ ಕೇಂದ್ರಗಳ ಸ್ಥಾಪನೆಗೆ ಒತ್ತು ನೀಡಬೇಕು ಅಂತ ಕೂಡ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್ ಮಹಿಳಾ ಸಬಲೀಕರಣ ಸಮಿತಿ. ನೋಡಿ, ಮಹಿಳೆಯರ ಸಬಲೀಕರಣಕ್ಕೆ ನೂತನ ಶಿಫಾರಸುಗಳನ್ನ ಪ್ರಸ್ತಾಪಿಸಲಿಕ್ಕೆ ಇದೊಂದು ಸಮಿತಿಯನ್ನು ಅಪಾಯಿಂಟ್ ಮಾಡಿದ್ದಾರೆ. ರೇಣುಕಾ ಭಾರದ್ವಾಜ್ ಓವರ್ ಆಲ್ ಆಗಿ ಮಹಿಳಾ ಸಬಲೀಕರಣ ಫ್ರೆಂಡ್ಸ್, ಓಕೆ, ಪರ್ಟಿಕ್ಯುಲರ್ಲಿ ಅಲ್ಲ. ನೆಕ್ಸ್ಟ್ ಮಹಿಳಾ ಸ್ವಯಂ ಸಹಾಯಕ ಗುಂಪುಗಳಿಗೆ ಆರ್ಥಿಕ ಬೆಂಬಲ ಒದಗಿಸಬೇಕು ಅಂತ ಈ ಒಂದು ಸಮಿತಿ ಶಿಫಾರಸನ್ನು ನೀಡಿದೆ. ನೆಕ್ಸ್ಟ್ ಮಹಿಳಾ ಸುರಕ್ಷತೆಗಾಗಿ ಕಾನೂನು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಉದ್ಯಮ ಮತ್ತು ಉದ್ಯೋಗದ ಅಂಕುಡೊಂಕುಗಳನ್ನು ಸರಿಪಡಿಸಬೇಕು, ಸರಿಪಡಿಸುವಂಥ ಯೋಜನೆಗಳನ್ನು ಮಾಡಬೇಕು ಅಂತ ಕೂಡ ಅವರು ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್ ಆರ್ಥಿಕ ಸ್ಥಿರತೆಯ ಸಮಿತಿ, ಓಕೆ, ಎನ್ ಎಕನಾಮಿಕ್ ಸ್ಟೆಬಿಲಿಟಿ ಸಮಿತಿ ಆರ್ಥಿಕತೆಯನ್ನು ಸ್ಥಿರತೆಗೊಳಿಸಲು ಮತ್ತು ಪೈಪೋಟಿ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಿದರೆ. ವೆರಿ ವೆರಿ ಇಂಪಾರ್ಟೆಂಟ್. ಇದರ ಒಂದು ಹೆಡ್ ಯಾರಿದ್ದಾರೆ? Urjit Patel, important friends. Okay, ಇವರು ಕೊಟ್ಟಂಥ ಸಮಿತಿ ವರದಿಗಳೇನೆಂದರೆ ಆರ್ಥಿಕ ವೃದ್ಧಿಗೆ ಲಘುಕೋಶ ವೃದ್ಧಿ ಮಾಡಬೇಕು ಅಂತ ಹೇಳಿದರೆ, ಬ್ಯಾಂಕುಗಳಿಗೆ ದೀರ್ಘಾವಧಿಯ ಬಂಡವಾಳವನ್ನು ಹೂಡಬೇಕು ಅಂತ ಹೇಳಿದರೆ, ಮುಂಗಡ ಯೋಜನೆಗಳ ಸಮಗ್ರ ಸಮಾಲೋಚನೆಯನ್ನು ಮಾಡಬೇಕು ಅಂತ ಕೂಡ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್ ನಗರಾಭಿವೃದ್ಧಿ ಮೀನ್ಸ್ ಪರ್ಟಿಕ್ಯುಲರ್ಲಿ ಅರ್ಬನ್ ಡೆವಲಪ್ಮೆಂಟ್, ಅದರ ಸಂಬಂಧನೇ ನಗರ ಪ್ರದೇಶಗಳಲ್ಲಿ ಮೂಲ ಸೌಕರ್ಯ ಮತ್ತು ಪರಿಸರ ವ್ಯವಸ್ಥೆಯ ಸುಧಾರಣೆಯನ್ನು ಮಾಡುವ ಉದ್ದೇಶದಿಂದ ಈ ನಗರಾಭಿವೃದ್ಧಿ ಸಮಿತಿಯನ್ನು ನೇಮಕ ಮಾಡಲಾಗಿದೆ. ಇದರ ಅಧ್ಯಕ್ಷರು ಬಂದ್ಬಿಟ್ಟು ಆರ್ ಶಂಕರ್ ಇದರ ಅಧ್ಯಕ್ಷರಾಗಿದ್ದಾರೆ. ಆ್ಯಂಡ್ ಇದರ ಸಿ ಮೂಲವಾಗಿ ಇವರ ಶಿಫಾರಸನ್ನು ನೋಡಬೇಕು ಅಂದರೆ ಸಮಗ್ರ ನಗರ ಸಾರಿಗೆ ವ್ಯವಸ್ಥೆ, ಸ್ವಚ್ಛ ಭಾರತ ಉದ್ದೇಶ ಮತ್ತು ತ್ವರಿತ ಅನುಷ್ಠಾನದ ಬಗ್ಗೆ ಇದು ಹೇಳುತ್ತೆ. ಆ್ಯಂಡ್ ಬುದ್ಧಿಮತ್ತೆ ನಗರಗಳು, ಸ್ಮಾರ್ಟ್ ಸಿಟೀಸ್ ಅಭಿವೃದ್ಧಿ ಬಗ್ಗೆ ಕೂಡ ಇದು ಒತ್ತು ನೀಡಬೇಕು ಅಂತ ಕೂಡ ಇದು ಹೇಳುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಪರಿಸರ ಸಂರಕ್ಷಣೆ ಸಮಿತಿ. ನೋಡಿ, ಪರಿಸರ ಸಂರಕ್ಷಣೆ ಸಮಿತಿ ಓವರ್ ಆಲ್ ಆಗಿ ಪರಿಸರ ಸಮಸ್ಯೆಗಳನ್ನು ಸಮಸ್ಯೆಗಳನ್ನು ಮತ್ತು ಈ ಒಂದು ಸಮಸ್ಯೆಗಳನ್ನ ಸುಧಾರಣೆ ಮಾಡಲಿಕ್ಕೆ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸುನೀತಾ ನರೇನ್ ಇದರ ಅಧ್ಯಕ್ಷರಾಗಿದ್ದಾರೆ. ಓಕೆ, ಸುನೀತಾ ನರೇನ್ ಇದರ ಅಧ್ಯಕ್ಷರು ಆಗಿದ್ದಾರೆ. ನೋಡಿ, ಒಂದು ಈ ಪರಿಸರ ಅಂತ ಬಂದಾಗ Madhav Gadgil, okay, Madhav Gadgil champion of the earth ಒಂದು ಪ್ರೈಸ್ ಕೂಡ ಇವರಿಗೆ ದೊರೆತಿದೆ ಫ್ರೆಂಡ್ಸ್. ಮಾಧವ್ ಗಡ್ಗಿಲ್, ಓಕೆ, ಗಾ ಮಾಧವ್ ಗಡ್ಗಿಲ್ ಸಮಿತಿ ವೆಸ್ಟರ್ನ್ ಘಾಟ್ಸ್, ಓಕೆ, ಪಶ್ಚಿಮ ಘಟ್ಟಗಳ ಸು ಒಂದು ಪ್ರೊಟೆಕ್ಷನ್ಗಾಗಿ. ಇನ್ನೊಂದು ಕಸ್ತೂರಿ ರಂಗನ್, ಓಕೆ, ಕಸ್ತೂರಿ ರಂಗನ್ ಸಮಿತಿ ಕೂಡ ಇದ್ರ ಸಂಬಂಧ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ನೀವು ಯಾರು ಈಗ ಓದ್ತಿದ್ರಿ ಇವೆರಡೂ ಸಮಿತಿ ಇಂಪಾರ್ಟೆಂಟ್. ಇದು ಓವರ್ ಆಲ್ ಪರಿಸರ, ಇದು ಇವೆರಡೂ ಕೂಡ ವೆಸ್ಟರ್ನ್ ಘಾಟ್ ಸಂಬಂಧ ಅಪಾಯಿಂಟ್ ಮಾಡಿದಂಥ ಸಮಿತಿಗಳು. ಏನು ಶಿಫಾರಸು ಕೊಟ್ಟಿದೆ? ಅರಣ್ಯಗಳ ಅತಿಯಾದ ಸೌಲಭ್ಯ ದುರ್ಬಳಕೆ ತಡೆಯಲು ಕಾನೂನು ಬದಲಾವಣೆ ಮಾಡಬೇಕು ಅಂತ ಹೇಳಿದೆ. ಕಾರ್ಬನ್ ನಿಕ್ಸ್ ನಿಷ್ಕ್ರಿಯ ಯೋಜನೆಗಳ ಅನುಷ್ಠಾನ, ನದಿ ಸಂರಕ್ಷಣೆಗೆ ವಿಶೇಷ ಯೋಜನೆಯನ್ನು ಮಾಡಬೇಕು ಅಂತ ಹೇಳಿದೆ ಫ್ರೆಂಡ್ಸ್. ಎಸ್, ಇವತ್ತು ನದಿ ಸಂರಕ್ಷಣೆಯನ್ನು ಮಾಡೋದು ಒಂದು ದೊಡ್ಡ ಸವಾಲಿನ ಕೆಲಸ ಆಗಿದೆ ನಮ್ಮ ಒಂದು ದೇಶದೊಳಗೆ. ನೆಕ್ಸ್ಟ್ ಬಡತನ ನಿವಾರಣೆ ಸಮಿತಿ, ಓಕೆ, ಪಾವರ್ಟಿ ಎಲಿವೇಶನ್ ಕಮಿಟಿ ಅಂತ ಹೇಳ್ಬಿಟ್ಟು ದೇಶದಲ್ಲಿ ಬಡತನದ ಪ್ರಮಾಣವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಈ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಲಾಗಿದೆ. ಅರ್ಜುನ್ ಸೇನ್ ಗುಪ್ತಾ, ಓಕೆ, ಅರ್ಜುನ್ ಸೇನ್ ಗುಪ್ತಾ ಸಮಿತಿ ಅಂತ ಇದಕ್ಕೆ ಕರಿತೀವಿ. ಆ್ಯಂಡ್ ಇದರ ಅಧ್ಯಕ್ಷರು ಅರ್ಜುನ್ ಸೇನ್ ಗುಪ್ತಾ ಆಗಿದ್ರು. ಆ್ಯಂಡ್ ಮುಖ್ಯ ಶಿಫಾರಸುಗಳಂದರೆ ಆಧಾರ್ ಮತ್ತು ಆಧಾರ್ ರಹಿತ ಪಿ ಡಿ ಎಸ್ ವ್ಯವಸ್ಥೆ ಅಳವಡಿಕೆ. ನೋಡಿ, ಇವತ್ತು ನಮ್ಮ ದೇಶದೊಳಗೆ ಏಯ್ಟಿ ಒನ್ ಕ್ರೋರ್ ಪೀಪಲ್ ಹತ್ರ ಈ ಒಂದು ಏನು ರೇಷನ್ ಕಾರ್ಡ್ ಇದಾವೆ ಫ್ರೆಂಡ್ಸ್. ಓಕೆ, ಓನ್ಲಿ ಬಡವ್ರಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡ್ ಕೊಡಬೇಕು ಅಂತ ಇದೆ. ಬಟ್ ಇಷ್ಟು ಜನರ ಹತ್ರ ration card, B P L card ಹೆಂಗೆ ಬಂದಿದ್ದಾವೆ ಅನ್ನೋದನ್ನು ಇದು ಚೆಕ್ ಕೂಡ ಮಾಡಿದೆ. ಹೀಗಾಗಿ ಕ್ಯಾನ್ಸಲ್ ಕೂಡ ಮಾಡ್ತಿದ್ದಾರೆ. ಯಾರು ಬಡವರಲ್ಲ ಅವರ ರೇಷನ್ ಕಾರ್ಡ್ನ ತೊಗೊಂಡಿದ್ದಾರೆ ಅಂಥವ್ರನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ನೇರ ನಗದು ವರ್ಗಾವಣೆ ಡಿ ಬಿ ಟಿ ಮೂಲಕ ಹಣ ವರ್ಗಾವಣೆ ಮಾಡಬೇಕು ಅಂತ ಕೂಡ ಹೇಳಿದೆ. ಸ್ವಯಂ ಉದ್ಯೋಗ ಸೃಷ್ಟಿಗೆ ಪ್ರೋತ್ಸಾಹವನ್ನು ಕೂಡ ಇವ್ರು ಕೊಡಬೇಕು ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್ ಕೃಷಿ ಮಾರುಕಟ್ಟೆ ಸುಧಾರಣಾ ಸಮಿತಿ, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೃಷಿ ಮಾರುಕಟ್ಟೆ ಸುದ್ ಮಾರುಕಟ್ಟೆ ಸುಧಾರಣಾ ಸಮಿತಿ. ನೋಡಿ, ರೈತರಿಗೆ ಉತ್ತಮ ಬೆಲೆ ಮತ್ತು ವಹಿವಾಟು ನೀಡುವಂತೆ ಮಾಡಲಿಕ್ಕೆ ಈ ಒಂದು ಕಮಿಟಿಯನ್ನು ಅಪಾಯಿಂಟ್ ಮಾಡಿದ್ದಾರೆ. ಆ್ಯಂಡ್ ಅಶೋಕ್ ದಳವಾಯಿ, ಓಕೆ, ಆ್ಯಕ್ಚುಲಿ ಇದು ದಲ್ವಾಯಿ ಅಂತ ಆಗಿದೆ, Dalwai, okay, Ashok Dalwai. Even farmers income double ಮಾಡುವಂಥ ಸಮಿತಿ ಅಂತ ಹೇಳ್ತಾರೆ ಗೊತ್ತಾ, ರೈತರ ಒಂದು ಆದಾಯವನ್ನು ದ್ವಿಗುಣಗೊಳಿಸಬೇಕು, ದ್ವಿಗುಣಗೊಳಿಸಲಿಕ್ಕೆ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಿದರೆ ಅದರ ಹೆಸರೇ ಈ ಅಶೋಕ್ ದಳವಾಯಿ ಸಮಿತಿ ಅಂತ ಕೂಡ ಇದಕ್ಕೆ ಕರಿತೀವಿ ಫ್ರೆಂಡ್ಸ್. ಇಂಪಾರ್ಟೆಂಟ್ ಸಮಿತಿಯಾಗಿದೆ, ನೆನಪಿಟ್ಕೊಳ್ರಿ, ರೈತರ ಆದಾಯವನ್ನು ದ್ವಿಗುಣಗೊಳಿಸಲಿಕ್ಕೆ. ನ್ಯಾಷನಲ್ ಇ ಮಾರ್ಕೆಟ್ ಪ್ಲೇಸ್ನ ವಿಸ್ತಾರ ಮಾಡಬೇಕು ಅಂತ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಹಿಂಗಂದ್ರೆ ಏನು, ನ್ಯಾಷನಲ್ ಇ ಮಾರ್ಕೆಟ್ ಪ್ಲೇಸ್ ಅಂದರೆ ಇವತ್ತು ಕರ್ನಾಟಕದೊಳಗೆ ಆನಿಯನ್, ಓಕೆ, ಉಳ್ಳಾಗಡ್ಡಿ ಪ್ರೈಸ್ ಎಷ್ಟಿದೆ, ಐವತ್ತು ರೂಪಾಯಿ ಕೆ ಜಿ ಇದೆ ಅಂತ ತಿಳ್ಕೊಳ್ರಿ. ಬಟ್ ಸೇಮ್ ಆನಿಯನ್ ಪ್ರೈಸ್ ಡೆಲ್ಲಿ ಒಳಗೆ ಒಂದು ನೂರ ಐವತ್ತು ರೂಪಾಯಿಗೂ ಹೋಗಿರುತ್ತೆ friends. Okay, some time it happens like this. ಆವಾಗ ಕರ್ನಾಟಕದೊಳಗಿನ ರೈತ ಡೆಲ್ಲಿ ಮಾರುಕಟ್ಟೆಯಲ್ಲಿ ತನ್ನ ಆನಿಯನ್ ಮಾರುವಂಥ ವ್ಯವಸ್ಥೆಯನ್ನು ಮಾಡೋದು, ಆನ್ಲೈನ್ ಮೂಲಕ ಮಾರುವಂಥ ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದರೆ, ಅಂದರೆ ರೈತರಿಗೆ ಎಲ್ಲಿ ಬೇಕೋ ಅಲ್ಲಿ ಮಾರಾಟ ಮಾಡಲಿ, ಅವರು ತಿಳ್ಕೊಂಡು ಮಾರಾಟ ಮಾಡಿದರೆ ಅವರಿಗೆ ಲಾಭ ಆಗಲಿ ಅಂತ. ಓಕೆ, ರೈತರು ನೇರವಾಗಿ ಗ್ರಾಹಕರಿಗೆ ಬೆಳೆ ಮಾರಾಟ ಮಾಡಲು ಅನುಮತಿ ನೀಡಬೇಕು, ಮಿಡಲ್ ಮ್ಯಾನ್ನ ಅವಾಯ್ಡ್ ಮಾಡಬೇಕು ಅಂತ ಕೂಡ ಇವರು ಹೇಳಿದ್ದಾರೆ. ರೈತರಿಗೆ ಪ್ರಾದೇಶಿಕ ಮಾರುಕಟ್ಟೆಯಲ್ಲಿ ಸಹಾಯ ದೊರೆಯಬೇಕು ಅಂತ ಕೂಡ ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್, ಕಾನೂನು ಸಂಶೋಧನೆ ಮತ್ತು ಸುಧಾರಣಾ ಸಮಿತಿ ಅಂತ ಹೇಳ್ಬಿಟ್ಟು ಇದ್ರ ಸಂಬಂಧನೆ, ಲಾ ಸಂಬಂಧನೆ ಅಪಾಯಿಂಟ್ ಮಾಡಿದಂಥ ಒಂದು ಕಮಿಟಿ. ದೇಶದ ಕಾನೂನುಗಳನ್ನು ಅವಲೋಕಿಸಲು ಮತ್ತು ಅವುಗಳನ್ನು ಸಮಕಾಲೀನಂತೆ ಮಾಡಲು ಈ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಲಾಗಿದೆ. ಜಸ್ಟಿಸ್ ಎಂ ಬಿ ಲೋಕೂರ್ ಇದರ ಅಧ್ಯಕ್ಷರು ಆಗಿದ್ದಾರೆ. ಇಂಪಾರ್ಟೆಂಟ್. ಇದರ ಶಿಫಾರಸು ಏನಂದರೆ ಅಚಲ ಅಚಲಿತ ಕಾನೂನುಗಳನ್ನು ರದ್ದುಪಡಿ ರದ್ದುಪಡಿಸೋದು, ಮೀನ್ಸ್ ಔಟ್ಡೇಟೆಡ್ ಲಾಗಳನ್ನು ಕಾನೂನುಗಳನ್ನು ತೆಗೆದುಹಾಕೋದು, ನ್ಯಾಯಾಲಯಗಳಲ್ಲಿ ಶೀಘ್ರ ತೀರ್ಪಿಗಾಗಿ ಹೊಸ ಮಾರ್ಗಸೂಚಿಗಳನ್ನು ನೀಡುವುದು, ಹೊಸ ತಂತ್ರಜ್ಞಾನ ಆಧಾರಿತ ನ್ಯಾಯಾಂಗ ವ್ಯವಸ್ಥೆಯನ್ನು ಪ್ರಾರಂಭಿಸುವುದು. ಓಕೆ, ಇದರ ಉದ್ದೇಶ ಆಗಿದೆ. ನೆಕ್ಸ್ಟ್, ಮಹಿಳಾ ಸ್ವರಾಜ್ಯ ಸಮಿತಿ ಅಂತ ರಚನೆ ಮಾಡಿದೆ. ಮಹಿಳಾ ಸ್ವರಾಜ್ ಸಮಿತಿ ಇದರ ಉದ್ದೇಶ ಏನಂದರೆ ರಾಜಕೀಯ ಮತ್ತು ಆರ್ಥಿಕ ಸ್ವರಾಜ್ಯಕ್ಕಾಗಿ ಹೊಸ ಯೋಜನೆಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಚಂದ್ರಿಕಾ ಕುಮಾರಿ ಅವರನ್ನು ಅಧ್ಯಕ್ಷರನ್ನಾಗಿ ಕೂಡ ಮಾಡಲಾಗಿದೆ. ಆ್ಯಂಡ್ ಮುಖ್ಯ ಶಿಫಾರಸುಗಳಂದರೆ ಗ್ರಾಮ ಪಂಚಾಯಿತಿಗಳಲ್ಲಿ ಮಹಿಳಾ ಪ್ರಾತಿನಿಧಿತ್ವ ಹೆಚ್ಚಿಸಲು ಹೊಸ ಸಮಿತಿಗಳನ್ನು ರಚನೆ ಮಾಡುವುದರ ಬಗ್ಗೆ ಹೇಳುತ್ತೆ. ಮಹಿಳಾ ಸ್ವಯಂ ಸಹಾಯ ಗುಂಪುಗಳಿಗೆ ಎಸ್ ಎಚ್ ಜಿಸ್ ಆರ್ಥಿಕ ನೆರವು ನೀಡಬೇಕು ಅಂತ ಹೇಳುತ್ತೆ. ಮಹಿಳಾ ಉದ್ಯೋಗಿಗಳನ್ನು ರಕ್ಷಿಸಲು ಕಾರ್ಖಾನೆ ಕಾನೂನುಗಳಲ್ಲಿ ಬದಲಾವಣೆ ಮಾಡಬೇಕು ಅಂತ ಕೂಡ ಹೇಳುತ್ತೆ friends. And anyway, you these are the things which are going on in our country. And recently ತಮಿಳುನಾಡೊಳಗೆ ಈ ಒಂದು ಆ್ಯಪಲ್ ಐಫೋನ್ ಕಂಪನಿ ಏನಿದೆ, ಆ ಒಂದು ಕಂಪನಿಯಲ್ಲಿ ಮಹಿಳಾ ಉದ್ಯೋಗಿಗಳ ವಿರುದ್ಧ ಡಿಸ್ಕ್ರಿಮಿನೇಷನ್ ಮಾಡಲಾಗ್ತಿತ್ತು. ಸೊ ಮದುವೆ ಆದವ್ರನ್ನ ಕೆಲಸಕ್ಕೆ ತೆಗೆದುಕೊಳ್ತಿಲ್ಲ. ಆ ಒಂದು ಎಲ್ಲ ವಿಷಯವನ್ನು ಚರ್ಚೆ ಮಾಡಲಿಕ್ಕೆ ಮತ್ತು ಶಿಫಾರಸನ್ನು ಕೊಡಲಿಕ್ಕೆ ಹೇಳಿತ್ತು. ನೆಕ್ಸ್ಟ್, ತಂತ್ರಜ್ಞಾನ ಮತ್ತು ನಾವೀನ್ಯತಾ ಸಮಿತಿ. ಓಕೆ, ತಂತ್ರಜ್ಞಾನ ಮತ್ತು ನಾವೀನ್ಯತಾ ಸಮಿತಿ ಇದರ ಉದ್ದೇಶ ಭಾರತೀಯ ತಂತ್ರಜ್ಞಾನ ಮತ್ತು ನಾವೀನ್ಯತೆ ಅಭಿವೃದ್ಧಿಗೆ ಹೊಸ ಮಾರ್ಗಗಳನ್ನು ರೂಪಿಸುವುದಾಗಿತ್ತು. ಇದರ ಅಧ್ಯಕ್ಷರು K Vijaya Raghavan, important, K Vijaya Raghavan ಮಾಜಿ ವಿಜ್ಞಾನ ಸಲಹೆಗಾರರು ಆಗಿದ್ರು. ಓಕೆ, ಸೊ ಪ್ರೈಮ್ ಮಿನಿಸ್ಟರ್ ವಿಜ್ಞಾನ ಸಲಹೆಗಾರರಾಗಿದ್ದರು. ಹೊಸ ಆರ್ ಎನ್ ಡಿ, ಓಕೆ, ಹೊಸ ಆರ್ ಎನ್ ಡಿ ಕೇಂದ್ರಗಳ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ. ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಕೇಂದ್ರಗಳು, ದೇಶೀಯ ತಂತ್ರಜ್ಞಾನಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿದ್ದಾರೆ. ನವೀನಶೀಲ ಸ್ಟಾರ್ಟಪ್ಸ್, ಓಕೆ, ಆರ್ಥಿಕ ನೆರವು ನೀಡಬೇಕು ಅಂತ ಕೂಡ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್, ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ. ಪ್ರವಾಸೋದ್ಯಮಗಳನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದು ಉದ್ದೇಶದಿಂದ ಆ್ಯಂಡ್ ಪ್ರವಾಸೋದ್ಯಮವನ್ನು ಕೂಡ ಒಂದು ಉದ್ಯಮವಾಗಿ ಕನ್ಸಿಡರ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಶ್ರೀನಿವಾಸ್ ನಾರಾಯಣ್ ಅವರ ಅಧ್ಯಕ್ಷತೆಯೊಳಗೆ ಈ ಸಮಿತಿಯನ್ನು ಅಪಾಯಿಂಟ್ ಮಾಡಲಾಗಿದೆ. ಇದರ ಪ್ರಕಾರ ಇಪ್ಪತ್ತ್ಮೂರು ರಾಜ್ಯಗಳ ಒಂದು ಪ್ಲೇಸ್ಗಳನ್ನು ಕೂಡ ಗುರುತು ಮಾಡಲಾಗಿದೆ ನೋಡಿ ಇತ್ತೀಚೆಗೆ. ಸೊ ಅಲ್ಲಿ ಏನೇನೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಅಂತ ಸರ್ಕಾರ ಒಂದು ನೋಟಿಫಿಕೇಶನ್ ಹೊರಡಿಸಿದೆ ಫ್ರೆಂಡ್ಸ್. ಹೋಟೆಲ್ಗಳಿಗೆ ಮತ್ತು ಪ್ರವಾಸೋದ್ಯಮ ಉದ್ಯಮಗಳಿಗೆ ತೆರಿಗೆ ರಿಯಾಯಿತಿಯನ್ನು ನೀಡಬೇಕು. ಪರ್ಯಾಯ ಪ್ರವಾಸೋದ್ಯಮ, eco eco tourism, heritage tourism ಇವುಗಳಿಗೆ ಪ್ರೋತ್ಸಾಹ ಸಿಗಬೇಕು. ಈವನ್ ಕಾಟೇಜ್ ಟೂರಿಸಮ್, ವಿಲೇಜ್ ಟೂರಿಸಮ್ಗೂ ಕೂಡ ಪ್ರೋತ್ಸಾಹ ಸಿಗಬೇಕು ಅಂತ ಇವರು ಹೇಳಿದ್ದಾರೆ. ವಿಶೇಷ ಪ್ರವಾಸೋದ್ಯಮ ವೀಸಾಗಳನ್ನು ನೀಡಲಿಕ್ಕೆ ಶುರು ಮಾಡಬೇಕು, ಅಂದರೆ ವಿದೇಶಿಗರು ಜಾಸ್ತಿ ಬಂದರೆ ಭಾರತಕ್ಕೆ ನಮಗೆ ಒಳ್ಳೆಯದು ಅಂತ ಕೂಡ ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್, ಐಕ್ಯತೆ ಮತ್ತು ದೇಶಪ್ರೇಮ ಪ್ರಚಾರ ಸಮಿತಿ ಅಂತ ಮಾಡಿದ್ದಾರೆ. ಐಕ್ಯತೆ ಮತ್ತು ದೇಶಪ್ರೇಮ ಪ್ರಚಾರ ಸಮಿತಿ. ಸೊ ರಾಷ್ಟ್ರ ಪ್ರೇಮವನ್ನು, ರಾಷ್ಟ್ರದ ಬಗ್ಗೆ ಒಂದು ಗೌರವವನ್ನು ಪಡೀಲಿಕ್ಕೆ ಇದರ ಅಧ್ಯಕ್ಷರನ್ನಾಗಿ ಕಿರಣ್ ರಿಜಿಜು. ಓಕೆ, ನಾವು ನೀವು union minister of union minister ಕೂಡ ಇದ್ದಾರೆ friends, Kiren Rijiju. Okay, so ಇವರು ಏನು ಶಿಫಾರಸ್ ಮಾಡಿದ್ದಾರೆ ಅಂದರೆ ಶಾಲಾ ಪಠ್ಯಕ್ರಮದಲ್ಲಿ ರಾಷ್ಟ್ರ ಪ್ರೇಮದ ಪಾಠಗಳನ್ನು ಸೇರಿಸುವುದರ ಬಗ್ಗೆ ಇವರು ಹೇಳಿದ್ದಾರೆ. ಆದರೆ ರಾಷ್ಟ್ರ ಪ್ರೇಮದ ಪಾಠಗಳನ್ನು ಸೇರಿಸೋಕ್ಕಿಂತ ಮುಂಚೆ ಕೃಷಿ ಪಾಠಗಳನ್ನು ಸೇರಿಸಬೇಕು ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ಅದೆಷ್ಟೋ ರೈತರು ಈ ಕೃಷಿ ಒಳಗೆ ಏನೇನೆಲ್ಲ ಸಾಧನೆ ಮಾಡ್ತಿದ್ದಾರೆ ಇವತ್ತು. ನಮ್ಮ ಜನ್ರೇಷನ್ ಅಂದರೆ ಈಗಿನ ಜನ್ರೇಷನನ್ನು ಕೃಷಿ ಕಡೆಗೆ ತೆಗೆದುಕೊಂಡು ಒಂದು ಹೋಗುವಂಥ ಅವಶ್ಯಕತೆ ಇದೆ. ಸ್ಕೂಲ್ ಒಳಗೆ ಯಾಕೆ history, polity, geography, economy, current affairs ಇವೆಲ್ಲ ಓದಬೇಕು? ಈವನ್ ಅಗ್ರಿಕಲ್ಚರ್ ಕೂಡ ಓದಿದ್ದೇ ಆದರೆ ಮುಂದಿನ ಮಕ್ಕಳಿಗೆ ಒಂದು ಸ್ವಲ್ಪ ಅದು ಉಪಯೋಗ ಆಗುತ್ತೆ ಅಂತ ನನಗನ್ಸುತ್ತೆ. ಬರೀ ಜಾಬ್ನಲ್ಲೇ ಮಾ ಜಾಬ್ನೇ ಮಾಡಬೇಕು ಅನ್ನುವಂಥ ಮನೋಭಾವ ಬೆಳೆಯೋದಿಲ್ಲ. ಎಲ್ಲರಿಗೂ ಜಾಬ್, ಸರ್ಕಾರಿ ಜಾಬ್ ಸಿಗೋದಿಲ್ಲ. ಕೆಲವೊಂದಿಷ್ಟು ಇಂಟ್ರೆಸ್ಟೆಡ್ ಇರುವವರು ಕೃಷಿ ಕಡೆಗೂ ಕೂಡ ಹೋಗುವಂಥ ಅವಶ್ಯಕತೆ ಇದೆ ಫ್ರೆಂಡ್ಸ್. ಓಕೆ, ಅದಕ್ಕೆ ಮಕ್ಕಳಲ್ಲಿ ಈಗಿನಿಂದನೇ ಕೃಷಿ ಬಗ್ಗೆ ಒಂದು ಅವೇರ್ನೆಸ್ನ ಮೂಡಿಸುವಂಥ ಅವಶ್ಯಕತೆ ಇದೆ. ರಾಷ್ಟ್ರ ಪ್ರೇಮಕ್ಕಿಂತನೂ ಇದು ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ಭಾರತದೊಳಗೆ ಹುಟ್ಟಿದವರು ಎಲ್ಲರಿಗೂ ಕೂಡ ರಾಷ್ಟ್ರಪ್ರೇಮ ಇದ್ದೇ ಇರುತ್ತೆ. ಆದರೆ ಕೃಷಿ ಬಗ್ಗೆ ಕೂಡ ಮತ್ತು ತಾವು ದುಡಿದು ತಾವು ತಿನ್ನಬೇಕು ಆ್ಯಂಡ್ ಉದ್ಯೋಗ ಸೃಷ್ಟಿ ಮಾಡಬೇಕು, ಉದ್ಯೋಗ ಕೇಳೋಕ್ಕೆ ಬರೀ ಡಿಮ್ಯಾಂಡ್ ಮಾಡಬಾರ್ದು ಅನ್ನೋದನ್ನು ಕೂಡ ಇಲ್ಲಿ ಇಂಥವೆಲ್ಲ ಕಲಿಸುವಂಥ ಅವಶ್ಯಕತೆ ಇದೆ ಫ್ರೆಂಡ್ಸ್. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಬೃಹತ್ ಪ್ರಚಾರಗಳನ್ನು ಮಾಡಬೇಕು ಅಂತ ಕೂಡ ಇದು ಹೇಳಿದೆ. ನೆಕ್ಸ್ಟ್, ಕಾರ್ಮಿಕ ಹಕ್ಕುಗಳ ಸಮಿತಿ. ಓಕೆ, ಕಾರ್ಮಿಕ ಹಕ್ಕುಗಳ ಸಮಿತಿ ಅಂತ ಅಪಾಯಿಂಟ್ ಮಾಡಿದರೆ ಕಾರ್ಮಿಕರು ಬಹಳಷ್ಟು ಕಡೆ ಸ್ಟ್ರೈಕ್ ಮಾಡ್ತಿದ್ರು ನೋಡಿ, ಅವರ ಹಕ್ಕುಗಳ ರಕ್ಷಣೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇದರ ಅಧ್ಯಕ್ಷರಾಗಿ ಅಜಯ್ ಭೂಷಣ್ ಪಾಂಡೆ ಅಜಯ್ ಭೂಷಣ್ ಪಾಂಡೆ ಅವರನ್ನು ಇವರ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಸ್ವತಂತ್ರ ಕಾರ್ಮಿಕ ಹಕ್ಕುಗಳ ಕೋಆರ್ಡಿನೇಟರ್ ನೇಮಕ ಮಾಡಬೇಕು ಅಂತ ಹೇಳಿದೆ. ಅನೌಪಚಾರಿಕ ಕಾರ್ಮಿಕರಿಗೆ ಆರೋಗ್ಯ ವಿಮೆ ಕೊಡಬೇಕು ಅಂತ ಹೇಳಿದೆ. ಆ್ಯಂಡ್ ಕಾರ್ಮಿಕ ಕಾನೂನುಗಳಲ್ಲಿ ಬದಲಾವಣೆ ತರುವಂಥ ಅವಶ್ಯಕತೆ ಇವತ್ತು ಬಂದಿದೆ ಅಂತ ಕೂಡ ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್, ರಾಜ್ಯ ಆರ್ಥಿಕ ಸಮಿತಿಗಳ ಪರಿಶೀಲನಾ ಸಮಿತಿ ಅಂತ ಒಂದು ಅಪಾಯಿಂಟ್ ಮಾಡಿದ್ದಾರೆ. ರಾಜ್ಯಗಳ ಆರ್ಥಿಕತೆ ಏನೇನೆಲ್ಲ ಆಗ್ತಾ ಇದೆ, ಸರಿಯಾಗಿ ಹೋಗ್ತಾ ಇದಾವೆ ಇಲ್ವೋ, ಯಾರಾದರೂ ಹೆಚ್ಚಿಗೆ ಸಾಲಾಗೆಲ್ಲ ಮಾಡ್ತಿದ್ದಾವೆ ಯಾವುದಾದ್ರು ರಾಜ್ಯ ಅಂತ ಹೇಳ್ಬಿಟ್ಟು ತಿಳಿದುಕೊಳ್ಳಿಕ್ಕೆ ನಂದಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಲಾಗಿದೆ. ರಾಜ್ಯ ಆರ್ಥಿಕ ತ್ರೈಮಾಸಿಕ ವರದಿ ಜಾರಿಗೆ ತರಲಿಕ್ಕೆ ಮತ್ತು ಕೇಂದ್ರ ರಾಜ್ಯಗಳ ಒಕ್ಕೂಟದ ಒಕ್ಕೂಟ ವ್ಯವಸ್ಥೆಯನ್ನು ಬಲಪಡಿಸಲಿಕ್ಕೂ ಈ ಸಮಿತಿಗೆ ನೀವು ಶಿಫಾರಸನ್ನು ಕೊಡುವಂತ ಹೇಳಲಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್, ರೈತ ಚಲನೆ ವಿಶ್ಲೇಷಣಾ ಸಮಿತಿ. ದೇಶದ ರೈತರು ಮತ್ತು ಅವು ಅವರ ಬೇಡಿಕೆಗಳನ್ನು ಅದರ ಬಗ್ಗೆ ಸಮಗ್ರ ವಿಶ್ಲೇಷಣೆಯನ್ನು ಮಾಡಬೇಕು ಅಂತ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಲಾಗಿದೆ. ಎನ್ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಮಿತಿಯನ್ನು ನೇಮಕ ಮಾಡಲಾಗಿದೆ. ಇವತ್ತು ನೋಡಿ, ಡೆಲ್ಲಿ ಚಲೋ ಮೂವ್ಮೆಂಟ್ ಮತ್ತೆ ಶುರು ಮಾಡಿದ್ರು ರೈತರು, ಮತ್ತೆ ಈಗ ಬಿಟ್ಟಿದ್ದಾರೆ. ಕೃಷಿ ಸಾಲ ಮನ್ನಾ ನೀತಿಗಳನ್ನು ನವೀಕರಿಸಬಹುದು. ಎಸ್, ಕೃಷಿ ಸಾಲಗಳನ್ನ ಮನ್ನಾ ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ಇವರು ಸ್ಟಡಿ ಮಾಡುವಂತ ಹೇಳಿದ್ದಾರೆ. ಆ್ಯಂಡ್ ರೈತರ ತರಬೇತಿ ಕೇಂದ್ರಗಳನ್ನು ಹೆಚ್ಚಿಸಬೇಕು, ರೈತರಿಗೆ ಸಾಲ ಮನ್ನಾ ಮಾಡೋಕ್ಕಿಂತನೂ ತರಬೇತಿಯನ್ನು ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್, ಇವತ್ತಿನ ಕೊನೆಯ ಸಮಿತಿ, ಭಾರತದಲ್ಲಿ ಗ್ಯಾಸ್ ಬೆಲೆ ಸೂತ್ರಗಳನ್ನು ಪರಿಶೀಲಿಸಲಿಕ್ಕೆ ಅಂತ. ಅಂದರೆ ನೋಡಿ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಒಳಗೆ ಗ್ಯಾಸ್ ಪ್ರೈಸು ಬೇರೆಯೇ ಇದೆ, ಭಾರತದೊಳಗೆ ಬೇರೆಯೇ ಇದೆ. ಇದನ್ನು ಪರಿಶೀಲಿಸಿ ಅಂತಾರಾಷ್ಟ್ರೀಯ ಒಂದು ಗ್ಯಾಸ್ ಪ್ರೈಸ್ಗೆ ಅಟ್ಯಾಚ್ ಮಾಡಬೇಕು ಅನ್ನೋದು ಭಾರತ ಸರ್ಕಾರದ ಉದ್ದೇಶ ಆಗಿದೆ. ಈ ಒಂದು ಸೂತ್ರಗಳನ್ನು ಪರಿಶೀಲಿಸಲಿಕ್ಕೆ ಕಿರೀಟ್ ಪಾರೇಖ್ ಸಮಿತಿಯನ್ನು ಅಪಾಯಿಂಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇಂಪಾರ್ಟೆಂಟ್ ಸಮಿತಿ ಇದು, ಕಿರೀಟ್ ಪಾರೇಖ್ ಸಮಿತಿ. ಗ್ಯಾಸ್ ಪ್ರೈಸಸ್, ಗ್ಯಾಸ್ ಬೆಲೆಯನ್ನು ಮಾರ್ಕೆಟ್ ಬೆಲೆಗೆ ಅಟ್ಯಾಚ್ ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ಸ್ಟಡಿ ಮಾಡಲಿಕ್ಕೆ. ಇದನ್ನು ಆಲ್ರೆಡಿ ಕ್ವಶನು ಕೇಳಿದರೆ ಮತ್ತೇನೂ ನಿಮಗೆ ಕೇಳ್ಬೋದು ಫ್ರೆಂಡ್ಸ್. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತರೊಳಗೆ ಭಾರತದಲ್ಲಿ ಗ್ಯಾಸ್ ಬೆಲೆಯನ್ನು ನಿಯಂತ್ರಣ ಮುಕ್ತಾಯಗೊಳಿಸಲು ಇದು ಶಿಫಾರಸು ಕೂಡ ಮಾಡಿದೆ ಫ್ರೆಂಡ್ಸ್. ಓಕೆ, ಅಂದರೆ ಸರ್ಕಾರದಿಂದ ಏನು ಸಬ್ಸಿಡಿ ಸಿಗ್ತಾ ಇದೆ ಅದನ್ನು ಬಿಟ್ಟು ಮಾರ್ಕೆಟ್ ಅಂದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೊಂದಿಸಬೇಕು ಅಂತ ಎರಡು ಸಾವಿರದ ಇಪ್ಪತ್ತಾರರಿಂದ ಮಾಡಬೇಕು ಅಂತ ಈ ಸಮಿತಿ ಶಿಫಾರಸನ್ನು ಮಾಡಿದೆ. ಓಕೆ, ಸೊ ನ್ಯಾಯಯುತ ಬೆಲೆಗಳಲ್ಲಿ ಖರ್ಚು ಏನು ಖಚಿತಪಡಿಸಿಕೊಳ್ಳಲು ಅನಿಲ ಬೆಲೆ ಸೂತ್ರವನ್ನು ಪರಿಶೀಲಿಸಲು ಯೋಜನಾ ಆಯೋಗದ ಮಾಜಿ ಅಧ್ಯಕ್ಷರು ಕೂಡ ಇವರಾಗಿದ್ದಾರೆ, ಕಿರೀಟ್ ಪಾರೇಖ್. ಓಕೆ, ಇವರ ಸಮಿತಿಯನ್ನು ಈ ಉದ್ದೇಶದಿಂದ ರಚನೆ ಮಾಡಲಾಗಿದೆ ಫ್ರೆಂಡ್ಸ್. ಇನ್ನು ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಿ, ಇದೇ ತಿಂಗಳು ಡಿಸೆಂಬರ್ ಹದಿನೈದು, okay, Sunday fifteenth of December ಅಂದು ನಿಮಗೆ ಒಂದು ಡೆಮೋ ಕ್ಲಾಸ್ ಇರುತ್ತೆ ಫ್ರೆಂಡ್ಸ್. ಆ್ಯಂಡ್ ಯಾರು ಯಾರು ಬೇಕಾದವರು ಕೂಡ ಧಾರವಾಡದೊಳಗಿದ್ದವರು ಬಂದು ಅಟೆಂಡ್ ಮಾಡ್ಬೋದು. ಕಲ್ಯಾಣ್ ನಗರದ ಟೆಂತ್ ಕ್ರಾಸ್ನಲ್ಲಿ ನಮ್ಮ Kanamadi I A S K S library and institute ಏನಿದೆ ಅಲ್ಲಿ ಬಂದು ನೀವು ಅಟೆಂಡ್ ಮಾಡ್ಬೋದು ಈ ಕ್ಲಾಸ್ನ.
ಪಿ ಎಸ್ ಐ ಆಗಲೇಬೇಕು ಅಂತ ಯಾರಿದ್ದೀರಿ, ನೀವು ಇದರ ಉಪಯೋಗವನ್ನು ತಗೋಬೋದು. ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರ್ಯಾರೆಲ್ಲ ಇನ್ನೂ ನಮ್ಮ ಪ್ರಬಂಧ ಪುಸ್ತಕವನ್ನು ತಗೊಂಡಿಲ್ಲ, ಪರ್ಟಿಕ್ಯುಲರ್ಲಿ ಕೆ ಎ ಎಸ್ಗೆ ಓದ್ತಾ ಇರೋರು, ಪಿ ಎಸ್ ಐಗೆ ಓದ್ತಾ ಇರೋರು ಈ ಪ್ರಬಂಧ ಪುಸ್ತಕದ ಉಪಯೋಗವನ್ನು ತಗೊಳ್ರಿ. ಆ್ಯಂಡ್ ಐವತ್ತು ಪ್ರಬಂಧಗಳ ಪುಸ್ತಕ ಇದೆ ಫ್ರೆಂಡ್ಸ್. ಯಾರಿಗೆ ಪುಸ್ತಕ ಬೇಕೋ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, seven eight nine two zero eight six one seven eight ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಕೊಡ್ಬೋದು. ಪೋಸ್ಟ್ ಮುಖಾಂತರ ನಿಮಗೆ ಮನೆಗೆ ಪುಸ್ತಕವನ್ನು ಕಳಿಸ್ಕೊಡುವಕ್ಕೆ ನಾವೆಲ್ಲ ವ್ಯವಸ್ಥೆನ ಮಾಡ್ತೀವಿ ಫ್ರೆಂಡ್ಸ್. ಆ್ಯಂಡ್ ಇದು ಹೇಳಬೇಕಾಗಿತ್ತು ನಾನು ನಿಮಗೆ. ಆ್ಯಂಡ್ ಆನ್ಲೈನ್ ಒಳಗೆ ಯಾರು ಅಡ್ಮಿಷನ್ ತೊಗೋಬೇಕು ಅಂತೀರಿ, P S I paper one, okay, P S I paper ಒನ್ಗೆ ನೋಡಿ, ಒಂದು ನಾನು ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ. ಏನೇನು ಹೇಳ್ತೀವಿ ನಾವು ಪೇಪರ್ ಒನ್ ಅಂದರೆ, ಫಸ್ಟ್ಗೆ I will start with essay. ನಿಮಗೆ ಪ್ರಬಂಧಗಳನ್ನು ಹೇಳ್ಕೊಡ್ತದೆ. ಹೆಂಗೆ ಬೇಸಿಕ್ಕಿಂದ ಹೇಳ್ಕೊಡ್ತದೆ ಫ್ರೆಂಡ್ಸ್. ಲೈಕ್ ನೀವು ಹೆಂಗೆ ಬರೀಲಿಕ್ಕೆ ಪ್ರಾರಂಭ ಮಾಡ್ಬೋದು, ಬರೀಲಿಕ್ಕೆ ಪ್ರಾರಂಭ ಮಾಡಲಿಕ್ಕೆ ಎ ಬಿ ಸಿ ಡಿಯಿಂದ ಹೇಳ್ಕೊಡ್ತದೆ ನಿಮಗೆ. Okay, so A B C ಡಿಯಿಂದ ಅಂದರೆ ಅರ್ಥ ಆಯ್ತಾ? ಓಕೆ, ಫಾರ್ ಎಕ್ಸಾಂಪಲ್ ಪ್ರಬಂಧ ಶುರು ಮಾಡಲಿಕ್ಕೆ ಏನೇನೆಲ್ಲ ಸೋರ್ಸ್ಗಳನ್ನ ನೀವು ಓದ್ಬೋದು, ಹೆಂಗೆಲ್ಲ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತದೆ. ನಾನು ಮೊದಲಿಗೆ ಐದು ಪ್ರಬಂಧನ ಹೇಳ್ತೀನಿ, ಅದು ಆದಮೇಲೆ ನಿಮಗೆ ಬರೀಲಿಕ್ಕೂ ಕೂಡ ಅವಕಾಶ ಕೊಡ್ತದೆ. ಮೀನ್ಸ್ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ನಾನು ಅದೇ ವಾರದೊಳಗೆ ಯಾವ್ದು ನ್ಯೂಸ್ ಒಳಗೆ ಅದನ್ನು ಕೂಡ ಹೇಳ್ಕೊಡ್ತೀನಿ. ಆ್ಯಂಡ್ ಈ ಬೇಸಿಕ್ ಎಸ್ಸೆಗಳನ್ನು ಕೂಡ ಮೊದಲಿಗೆ ಹೇಳ್ತೀನಿ. ಅದು ಆದಮೇಲೆ ಕರೆಂಟ್ ಅಫೇರ್ಸ್ ಎಸ್ಸೆಗಳನ್ನು ಕೂಡ ಕವರ್ ಮಾಡುತ್ತೆ. ಅದು ಆದಮೇಲೆ ನಿಮಗೆ ಟ್ರಾನ್ಸ್ಲೇಷನ್ ಹೆಂಗೆ ಮಾಡ್ಬೋದು ಅಂತ ಹೇಳುತ್ತೆ. ಗ್ರಾಮರ್ ಹೇಳಂಗಿಲ್ಲ ನಾನು, ಗ್ರಾಮರ್ಗೂ ಟ್ರಾನ್ಸ್ಲೇಷನ್ಗೂ ಸಂಬಂಧ ಇಲ್ಲ. ಆ್ಯಂಡ್ ಡೆಫಿನೆಟ್ಲಿ ಒಂದು ಒಂದು ಬಿಟ್ಟು ಒಂದು ಹತ್ತು ದಿನ ನಾನು ನಿಮಗೆ ಟ್ರಾನ್ಸ್ಲೇಷನ್ನ ಪ್ರಾಕ್ಟೀಸ್ ಮಾಡ್ತೀನಿ. ಆ ಓನ್ಲಿ ಪ್ರಾಕ್ಟೀಸಿಂದ ಬರುತ್ತೆ ಇದು. ಆ್ಯಂಡ್ ಈ ಟ್ರಾನ್ಸ್ಲೇಷನನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಬರುತ್ತೆ. ಆ ಡೈಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ನಾನು ಒಂದು ವ್ಯವಸ್ಥೆನ ಮಾಡ್ತೀನಿ. ಓಕೆ, ಸೊ ನಿಮಗೆ ಡೈಲಿ ವರ್ಕ್ ಕೊಡ್ತೀನಿ, ಅದನ್ನು ನೀವು daily half an hour one hour ನೀವು ಸ್ಪೆಂಡ್ ಮಾಡಿದರೆ, if you do it for two three months, even ನಿಮಗೆ ಏನೂ ಬರೋದಿಲ್ಲ, ಈಗಂತೂ ಟ್ರಾನ್ಸ್ಲೇಷನ್ ಏನೂ ಬರೋದಿಲ್ಲ ಅನ್ನೋರು ಕೂಡ ಸ್ವಲ್ಪ ಮಟ್ಟಿಗಾದರೂ ನಿಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲಿ ವೆಕ್ಯಾಬ್ಲರಿ ಅನ್ನೋದನ್ನು ನೀವೇ ಕಲಿಬೇಕು friends. Vocabulary, yes, I am telling you important vocabularies, but ಅದನ್ನು ಬಿಟ್ಟು ನಿಮಗೆ ಡಿಫಿಕಲ್ಟಿ ಅನಿಸುತ್ತೆ ಅಂದರೆ ಆ ವೆಕ್ಯಾಬ್ಲರಿನ ನೀವು ಮಾಡಬೇಕು. ಬಟ್ ಮಾಡಲಿಕ್ಕೆ ಹೆಂಗೆ ಮಾಡ್ಬೋದು ಅಂತ ನಾವು ಟೆಕ್ನಿಕ್ ಹೇಳ್ಕೊಡ್ತೀವಿ. ಇನ್ನು ಪ್ರಿಸೈಸ್ ರೈಟಿಂಗ್, ಪ್ರಿಸೈಸ್ ರೈಟಿಂಗ್ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಒಂದು ಎರಡು ನಾನೇ ಮಾಡಿ ತೋರಿಸ್ತೀನಿ. Then I will give you ನಿಮಗೆ ಒಂದು ಅಟ್ಲೀಸ್ಟ್ ಒಂದು ಎಂಟು ಹತ್ತು ನಿಮಗೆ ಮಾಡಲಿಕ್ಕೆ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಈ ಥರ ಪ್ರಾಕ್ಟಿಕಲ್ ಆಗಿ ಕ್ಲಾಸ್ ಇರುತ್ತೆ. ನಾ ಮೊದಲು ನಾನು ಮಾಡಿ ತೋರಿಸ್ತೀನಿ, ನಾನು ಒಂದು ಎಸ್ಸೆ ಬರೆದ್ರೆ ನೀವು ಕೂಡ ಪ್ರಬಂಧವನ್ನು ಬರೀಬೇಕು. ಆ್ಯಂಡ್ ಆಫ್ಲೈನ್ ಸಾಧ್ಯ ಆದರೆ ಧಾರವಾಡದೊಳಗೆ ಇದ್ದವ್ರು ಎಲ್ಲರೂ ಬಂದು ಆಫ್ಲೈನ್ ಅಟೆಂಡ್ ಆಗ್ರಿ. ಆ್ಯಂಡ್ ಹೊರಗೆ ಯಾರಿದ್ದೀರಿ, ಧಾರವಾಡ ಬಿಟ್ಟು ಹೊರಗೆ ಯಾರಿದ್ದೀರಿ, ನೀವು ಆನ್ಲೈನ್ ಒಳಗೆ ನಮ್ಮ ಆ್ಯಪ್ ಒಳಗೆ ಜಾಯ್ನ್ ಆಗ್ಬೋದು. ಆ್ಯಂಡ್ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ನೀವು ಗೂಗಲ್ ಪ್ಲೇ ಸ್ಟೋರಲ್ಲಿ ಹೊಡೆದ್ರೆ, ಓಕೆ, ಹೆಸರು ಬಂದ್ಬಿಟ್ಟು ಕನಮಡಿ Institute. Okay, ಇದನ್ನು ನೀವು ಹೊಡೆದ್ರೆ ನಿಮಗೆ ಆ್ಯಪ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಡ್ರಿ. ಅಲ್ಲಿ P S I paid course ಅಲ್ಲಿಗೆ ಹೋದರೆ P S I paper one course ಅಂತ ಇದೆ, ಅಲ್ಲಿ ನೀವು ಅಡ್ಮಿಷನನ್ನು ತೊಗೋಬೋದು friends. Thank you so much for watching the video. I hope ಇದು ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ. ಹಾಂ, ಇದರ ಪಿ ಡಿ ಎಫ್ನ ನಾನು ಗ್ರೂಪ್ ಒಳಗೆ ಹಾಕ್ತೀನಿ, ಸ್ವಲ್ಪ ಸಮಯ ಕೊಡಿ, ಅದನ್ನು ನಾನು ಡೆಫಿನೆಟ್ಲಿ ಇದನ್ನು ಹಾಕ್ತೀನಿ ಫ್ರೆಂಡ್ಸ್. Bye, take care.